ಹಲೋ ಫ್ರೆಂಡ್ಸ್, ನೆನ್ನೆದು ಕಂಟಿನ್ಯೂಷನ್ ಪಾರ್ಟ್ ಇವತ್ತು ಪೋಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಫುಲ್ ವಿಡಿಯೋನ ನೋಡಿ. ಫುಲ್ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು.
ಇದು ಏಕೆ ಇದೊಂದು ಸ್ನ್ಯಾಪ್ ತಗೊಂಡ್ಮೇಲೆ ನಾನು ನಿಂಗೆ ಹೇಳಿದ್ನಲ್ಲ ಮಾಡ್ಕೋ.
ಹೆಂಗೆ ಕಾಣಿಸ್ತಿದೆ? ಇಷ್ಟು ಮಾಡಿದ್ದೀವಿ ಇವಾಗ, ಸಿಂಪಲಾಗಿ ಮಾಡಿರೋದು,
ಇರು ಮಗಳ, ಒಂದು ನಿಮಿಷ ಕೊಡ್ತಾಳೆ, ಅಲ್ಲಿ ವಿಡಿಯೋ ಮಾಡ್ಕೊ.
ಸಿಂಪಲ್ ಡೆಕೋರೇಷನ್ನು. ಒಳಗಿಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಇರೋ ಟೈಮಲ್ಲಿ ಇಷ್ಟು ಮಾಡಿದ್ದೀವಿ. ಆ ಕಡೆ ಅಡುಗೆ ಕೂಡ ಆಗ್ತಾ ಇದೆ, ಆಯಿತು. ಇನ್ನೊಂದು ಸ್ವಲ್ಪ ಮಶ್ರೂಮ್ ಮಾಡ್ಬೇಕು ಅಷ್ಟೆ. ಫುಲ್ಲು ಸುಸ್ತಾಯಿತು ಮೇಡಮ್ಗೆ, ಕಿಚನ್ ಡಿಪಾರ್ಟ್ಮೆಂಟ್ ಮೇಡಮ್ಗೆ. ಅವಳು ಬರ್ಡೇಗಳು ಮಲ್ಕೊಂಡೇ ಬಿಟ್ಟವಳು ಏನೋ ರೂಮಲ್ಲಿ, ಗೊತ್ತಿಲ್ಲ. ಇವರೇನೋ ಇಲ್ಲಿ ಕುತ್ಕೊಂಡಿಬ್ರು ಗಾಸಿಪ್ ಮಾಡ್ತವ್ರೆ.
ನೋಡಪ್ಪ, ನಾವಿಬ್ರು ಗಂಡಸರು ಏನೋ ಮಾತಾಡ್ತಿದೀವಿ, ಇಂಪಾರ್ಟೆಂಟ್ ಡಿಸ್ಕಷನ್ ಅಲ್ಲಿ ಇದೀವಿ.
ಬರ್ರೀ ಇದೆ ಫ್ರೆಂಡ್ಸ್, ಯಾವಾಗಲೂ ಯೂಸ್ಲೆಸ್ ಟಾಕ್ಸ್ ಮಾಡ್ತಾ ಇರ್ತಾರೆ.
ಫ್ರೆಂಡ್ಸ್, ನಾವು ಬೆಳ ಆ ಬೆಳಗ್ಗೆಯಿಂದ ವರ್ಕ್ ಮಾಡಿ ಕೆಲಸ ಮಾಡಿ ಟಯರ್ಡ್ ಆಗಿ ಫ್ರೆಂಡ್ಸ್ ಬಂದಿದೀವಿ.
ನಾವು ಮಾಡಿರಲ್ವಾ ಫ್ರೆಂಡ್ಸ್?
ನಾವು ಆರಾಮಾಗಿ ನಾನು ನಮ್ರು ಇಬ್ರು ಡಿಸ್ಕಸ್ ಮಾಡ್ತಾ ಇದೀವಿ.
ಇವ್ರಿಗೆ ಮಾತೇ ಬರಲ್ಲ, ಇವರು ಮಾತೇ ನಿಲ್ಸಲ್ಲ.
ನಾವ್ ಎಕ್ಸ್ಪರ್ಟ್ ಅಪ್ಪ ಮಾತಲ್ಲಿ, ನೀವೇನಾದ್ರು ತಿಳ್ಕೊಬೋದು, ಬಟ್ ಬೇಜಾರು ಮಾಡ್ಕೋಬೇಡಿ ನಮ್ಗೆ.
ಓ
ಈ ತರ ಇಕ್ತೀಯ
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ತೂ ಎಲ್ಲ ಮನೆ ಫುಲ್ ಯೂಟ್ಯೂಬ್ ನೋಡಿ ಫ್ರೆಂಡ್ಸ್, ಮನೆ ತುಂಬ ಯೂಟ್ಯೂಬ್ ಚಾನೆಲ್ ಅವ್ರದ್ದು.
ಯೂಟ್ಯೂಬರ್
ಯಪ್ಪ, ಎಂತ ಸೋಷಿಯಲ್ ಮೀಡಿಯಾಕ್ ಬಂದ್ಬಿಟ್ಟಿದೀನಿ.
ಏ ಬಂದ್ರೆ ಇಲ್ಲಿ ಮೂರ್ ಜನನು. ನಾನು ಇವಾಗ ತಾನೇ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಎಸ್, ಓ ಸಾರಿ.
ನಾನೇ ಕಾಣಿಸ್ತಾ ಇಲ್ಲ.
ಇನ್ನ ನಾವಿನ್ನ ರೆಡಿ ಆಗ್ಬೇಕು.
ನಾನೇನು ಬಳ್ಕೊತಾ ಇಲ್ಲಪ್ಪ, ನಾನು ಜಸ್ಟ್ ತಲೆ ಬಾಚ್ಕೊಂತ ಇದ್ದೀನಿ.
ನೀನ್ ನಾರ್ಮಲ್ ಕರೆಕ್ಟಾಗಿ ಹಂಗೆ ಉದ್ದುದ್ದೇ ಇರ್ಬೇಕು.
ಹ್ಮ್
ಇರು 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 ಇರು, ಆನ್ ಮಾಡ್ಬೇಡ, ಆನ್ ಮಾಡ್ಬೇಡ, ಇರು ಇರು, ಅವಳು ಆನ್ ಮಾಡು.
ಹ್ಮ್
ಏ ಅಲ್ಲಿ ಸ್ವಿಚ್ ಆನ್ ಮಾಡ್ರೋ ಲೈಟ್ದು. ಇವಾಗ ಲೈಟ್ ಆಫ್, ಲೈಟ್ ಆಫ್ ಮಾಡಿ. ಇವಾಗ ಹೆಂಗ್ ಬರ್ತಿದೆ ನೋಡೋಣ. ಇವಾಗ ನೋಡ್ಕೊಂಡು ರಿಯಾಕ್ಷನ್ ಕ್ಯಾಪ್ಚರ್ ಆಗುತ್ತಲ್ವಾ?
ಹಾ ಹಾ,
ಆ ಬಾಗ್ಲಾಕು ಮೋನಿಶ, ಕಾಣಿಸ್ತಿದ್ಯೇನೆ?
ಕರೆಕ್ಟಾಗಿ ಮುಚ್ಚಿದ್ದೀನಿ.
ಆಯ್ತಾ?
ಇನ್ನೂ ಹತ್ರ ಕರ್ಕೊಂಬ,
ಓಕೆ,
ಈ ಕಡೆ ತೋರ್ಸು ಸ್ವಲ್ಪ.
ಹ್ಮ್ ಈ ಕಡೆ ಬಾ, ರಿಯಾಕ್ಷನ್ ಕಾಣಿಸ್ಬೇಕಲ್ಲ.
ಹಾ,
ನೀನ್ ಅಲ್ಲಿ ನಿಂತ್ಕೊ, ಅಣ್ಣ ನಿಂತಿದಾರಲ್ಲ ಅಲ್ಲಿ.
ಅಲ್ಲಿ ಹೋದ್ರೆ ಝೂಮ್ ಆಗ್ಬಿಡುತ್ತೆ ಕಣೆ.
ಇಲ್ಲ, ಹಿಂದೆ ಹೋಗಿಲ್ಲ. ಈ ಕಡೆ ಅಣ್ಣ, ನೀವ್ ಈ ಕಡೆ ಬನ್ನಿ ಅಣ್ಣ.
ಹಾ, ಚೆನ್ನಾಗಿ ಬರ್ತೈತಿರ.
ನಿಮ್ಗೆ ನನ್ಗೆ ಡೆಕೋರು ಇದು ಎರಡು ಕವರ್ ಆಗ್ತಿದ್ಯಾ ಲಾಗುಗೆ?
ಹಾ, come on, three two one, ಎಲ್ಲ ಒಟ್ಟಿಗೆ ವಿಶ್ ಮಾಡಿ.
Okay,
ಹಾ, go. Happiest birthday Rashmi.
Happy birthday to you, happy birthday to you Rashmi, happy birthday to you.
ಆಗಿದೆ. ಮುಂದೆ ಬಾ, ಒಂಚೂರು ಮುಂದೆ ಹಾಕ್ತೀನಿ ಇರೋದ್ರು. ಇರು ಇರು ಇರು, ಒಂದ್ ನಿಮ್ ಬ್ಲಾಗ್ ಹಂಗೆ ಮಾಡ್ತಾ ಇರು, ಸ್ಟಾಪ್ ಮಾಡ್ಬೇಡ. ಒಂದ್ ನಿಮಿಷ ಇರು, ಬರ್ಡೇ ಹಾಕೊಡ್ತೀನಿ.
Rashmi,
Thank you so much.
ಎಷ್ಟು ವರ್ಷ ಆಯ್ತು ಬಂದು?
ಇವಾಗ ಟ್ವೆಂಟಿ ತ್ರೀ ಇವಾಗ ಬಿತ್ತು.
ಎಷ್ಟು ಯಾಕೆ ಬಂದು? ಊಟಿ ಟೈಮಿಂಗ್ಸು ಟೈಮಿಂಗ್ಸು
ಬೆಳಗಿನ ಜಾವ ಫೈವ್ ಥರ್ಟಿ.
ಎಲ್ಲ ನಿದ್ದೆ ಮಾಡೋ ಟೈಮಲ್ಲಿ, ಎಲ್ಲ ನಿದ್ದೆ ಮಾಡೋ ಟೈಮಲ್ಲಿ.
ಒಂದ್ ಕುತ್ಕೊಂಡ್ ಮಾಡು, ಅಲ್ಲಿ ಕುತ್ಕೋ ಬರ್ಡೇ.
ಬನ್ನಿ ಎದೋಳು.
ಛೇ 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 ಛೇ, ಮಾಡ್ಬಾರ್ದಾಗಿತ್ತು.
ಮುಂದೆ ಬರ, ಮುಂದೆ ಬರ.
ಮಿಸ್ ಇಂಡಿಯಾ ಹ್ಯಾಪಿ ಬರ್ತ್ಡೇ ಮಾಡ್ಕೊಳ್ತೀವಿ ರಶ್ಮಿ ಆಂಟಿ.
ಅವಳು ವಿಡಿಯೋ ಟ್ಯಾಲೆಂಟ್ ಇದೆಯಾ ನೋಡಿದ್ರಾ?
ರಶ್ಮಿತಾ.
ಹ್ಞೂ,
ಏಕೆ?
ಚೆನ್ನಾಗಿ ಮಾಡಿದ್ಯಾ.
ಸೂಪರ್.
ಒಂದ್ ಇಲ್ಲಿ ಕುತ್ಕೊಂಡ್ ಮಾಡ್ಬಾರ್ದು. Start. Happy birthday to you, happy birthday to you, happy birthday to you Rashmi.
Happy birthday to you.
ಇವಳು ಬರೀ ಇದೆ. ನಮ್ ಪ್ರಿಯಾ ಇದ್ರಲ್ಲಿ ಮಿಸ್ಸಿಂಗ್. ಅವಳು ರೊಟೇಷನಲ್ ಶಿಫ್ಟ್ ಇರೋದ್ರಿಂದ ಅವಳಿಗೆ ಬರಕ್ ಆಗಿಲ್ಲ. ಅವಳಂತೂ ಇದ್ದಿದ್ರಂತೂ ಇವ್ರಿಬ್ರನ್ನ ಇವ್ರಿಬ್ರನ್ನಂತೂ ಬರ್ರೀ ನಗದೆ ಬರ್ರೀ ನಗದೆ.
Miss you Priya, miss you, miss you.
ಅವಳನ್ನ ಮಿಸ್ ಮಾಡ್ಕೊಂಡ್ವಿ. ಎಷ್ಟು time?
Think ten.
Ten O clock ಅವಳು ಬರೋದು. ಆಲ್ಮೋಸ್ಟ್ ಟೆನ್ ತರ್ಟಿ ಆಗಿರುತ್ತೆ.
ಸರಿ, ಪೋಸ್ ಕೊಡವಾ.
ಅವಳು ಅಲ್ಲೇ ಟಯರ್ಡ್ ಆಗಿ ಬಂದಿರ್ತಾಳೆ. ಸೊ ನಾವೇ celebrate ಮಾಡ್ಕೊಂತಿದೀವಿ, ನಾವಿಷ್ಟು ಜನ ಮಾತ್ರ.
O T P
Person Pavan ಅವರೇ,
ಪ್ರಿಂಟ್ ಹಾಕ್ಸ್ಬಿಟ್ಟು ಕೊಡ್ಲಾ ಒಂದಲ್ಲ?
It's okay, it's okay. ಬರ್ಡೇಗಳನ್ನ ಕೇಳೋಣ ಹೆಂಗ ಅನ್ಸ್ತಾ ಇದೆ ಅಂತ.
ನಾನಂತೂ ಫುಲ್ ಎಕ್ಸ್ಪೆಕ್ಟೇ ಮಾಡಿಲ್ಲ. ನಾನು ಅನ್ಕೊಂಡೆ ಪವನ್ ಅವ್ರ ಥರ ಕ್ಯಾಂಡಲ್ ಲೈಟ್ ಡಿನ್ನರ್ ಇರುತ್ತೆ ಅಂತ. ಯಪ್ಪ, ನೋಡ್ಬಿಟ್ಟು ಫುಲ್ ಶಾಕ್ ಆಗ್ಬಿಟ್ಟಿದ್ದೀನಿ.
ಸಿಂಪಲ್ ಆಗಿ ಮಾಡಿರೋದು. ಇಷ್ಟ ಆಯ್ತಾ?
ಶಟ್ ಅಪ್ ಪ್ಲೀಸ್, ಸಕ್ಕತ್ತಾಗಿದೆ.
ಎಸ್. ಮೇಘನಾ ಅಣ್ಣ, ಪವನ್ ಅಂಡ್ ಮೋನಿಶಾ. ಮೋನಿಶಾ ಮತ್ತೆ ನಾನು ಜಾಸ್ತಿ ಇದ್ ಮಾಡಿರೋದು. ಅಂದ್ರೆ ಇದ್ ಮಾಡಿ, ಓ ಇವಳು ನೋಡಿ ಫ್ರೆಂಡ್ಸ್, ನೋಡಿ ಅವಳ ಎಕ್ಸ್ಪ್ರೆಷನ್ ನೋಡಿ. ಅವಳು ಏನೂ ಮಾಡಿಲ್ಲ. ಅವಳು ಕಿಚನ್ ಡಿಪಾರ್ಟ್ಮೆಂಟ್, ಅಡ್ಗೆ ಎಲ್ಲ ಅವಳ್ದೆ. ಸೊ ನಾನು ಮೋನಿಶಾ ಇಬ್ರು ಸೇರ್ಕೊಂಡು ಡೆಕೋರ್ ಮಾಡಿರೋದು.
Thank you so much.
ಇವ್ರಿಬ್ರು ಅಂತೂ ಏನಂದ್ರೆ ಏನು ಮಾಡಿಲ್ಲ.
ಗೈಸ್, ನಾವಿಬ್ರು ವರ್ಕಿಂಗ್.
ಯಪ್ಪ, ಇವಳಿದಾಳಲ್ಲ, ಇವಳ್ದೆ ಅರ್ಧ ಎಲ್ಲ ಅಲ್ವಾ ದಿತ್ಯಾ? ಹಾ, ನಿಂತಲ್ಲಿ ನಿಲ್ಲಲ್ಲ. ಹ್ಮ್, ಸ್ಟಾರ್ಟ್.
ಹಚ್ಚು ರಶ್ಮಿ ಬೇಗ. ನನ್ನ ಕೈಲೂ ಐದು ನಿಮಿಷಕ್ಕೆ ಏನೋ ಕಿತ್ತು ಗುಡ್ಡೆ ಹಾಕೋಕ್ಕಾಗಲ್ಲ.
ಹೆಂಗಿದೆ?
ಆದ್ರೂ ಒಂಥರ ಇವತ್ತಿಂದು
ಇಷ್ಟ ಆಯ್ತಾ ಬರ್ಡೇ ಅಡುಗೆ ಎಲ್ಲ?
ಮೋನಿ, ಪಾಪುಗೆ ಅನ್ನ ಕೊಟ್ಬಿಡೋದು ಹತ್ತು ನಿಮಿಷ ಕೂತ್ಕೊಂಡು ನೋಡ್ತಾ ಇರ್ತದೆ, ನಾವೆಲ್ಲ ಊಟ ಮಾಡ್ಕೊಳ್ಳೋಣ.
ಫೈವ್ ಸ್ಟಾರ್ಸ್ ಮೇಘನ ಅವರೇ, ಸಖತ್ತಾಗಿದೆ ಗೀ ರೈಸ್ ಮತ್ತೆ ಚೆನ್ನಾಗಿದೆ ತಾನೆ?
ಹ್ಮ್ ತುಂಬಾ ಚೆನ್ನಾಗಿದೆ ಕಣೆ.
ಸರಿ
ಈ ಹಿರಿಯಣ್ಣ,
ಹೆಂಗಿದೆ ಟೇಸ್ಟ್ ಹೇಳಿ ಇಬ್ರು ಫಸ್ಟ್.
ಗೀ ರೈಸ್ ಏನ್ ಟೇಸ್ಟ್ ಇರ್ ನಿನ್ ತಲೆ ಇರು.
ಪವನ, ಮುಂದೆ ಬಾ,
ಹೆಂಗೆ?
ಮಶ್ರೂಮ್ ಹಾಕೊಂಡು ನೋಡೋಣ ಇರು.
ಮುಂದೆ ಬಾರೋ.
ಓಕೆ, Done done.
ಆಸಮ್.
ಆಸಮ
ಹ್ಮ್
ಎಲ್ಲ ಕ್ರೆಡಿಟ್ಸ್ ನಿಮ್ಮ ಹೆಂಡತಿಗೆ.
ಎಂತಿ ಮಾಡಿದ್ರೆ ಆಸಮಾಗಿ ಇರ್ಲೇಬೇಕು ಮತ್ತೆ.
ಇಬ್ರು ಇವಾಗ ಬೇಗ ಟೇಸ್ಟ್ ಮಾಡಿ ಹೇಳಿ.
ಆಬ್ವಿಯಸ್ಲಿ ಇರಲೇಬೇಕು, ಇಲ್ಲ ಅಂದ್ರೆ ಇರಲೇಬೇಕು, ಇಲ್ಲ ಅಂದ್ರೆ
ಪವನ್ ಅವ್ರಿಗೆ ಗೊತ್ತು, ಆಸಮಾಗಿ ಇರ್ಲೇಬೇಕು.
ಪವನ್ ಸುಮ್ಮನೆ ಇದ್ರೆ.
ಅದೇ ಆಸಮ್ ಇಲ್ಲ ಅಂದ್ರೆ ಆಸಮ್ ಹೇಳಲೇಬೇಕು, ಇಲ್ಲ ಅಂದ್ರೆ ಮೋಸಮೇ ಮಾಡ್ಬಿಡ್ತಾರೆ ನಮ್ಮನ್ನ.
ಇಲ್ಲ.
ನಾನು ಬೆಳಗ್ಗೆ ಮಾಡಿ ಕೊಡ್ತಾಳೆ ಅಮೃತನ, ಹಿಂಗೆ ತಿನ್ಕೊಂಡು ಪವನ್ ಹೆಂಗಿದೆ ಅಂತ ಬರ್ತಾಳೆ.
ಸಾಕು ಸಾಕು. ಪವನ್ ಆನೆಸ್ಟ್ ಆಗಿ ಹೇಳು, ಎಲ್ಲಾನು ಹಂಗೆ ಇರುತ್ತಾ ಅಂತ.
ನಾನು
ಅಣ್ಣ ಹೆಂಗಿದೆ?
ಒಟ್ನಲ್ಲಿ ಚೆನ್ನಾಗಿರಲ್ಲ ಮಾಡ್ತೀಯ.
ಸೂಪರ್.
ಫೋನ್ ಹೆಂಗಿದೆ? ಏನ್ ಹೇಳು, ಏನ್ ಹೇಳು ಅಣ್ಣ?
ಅಣ್ಣ ನಿಂಗೆ ಟಯರ್ಡ್ ಆಗ್ಬಾರ್ದು ಅಂತ ಹಾಲಲ್ಲಿ ಹಾಲು ಹಾಕಿ ಕೊಟ್ಟಿದ್ನಲ್ಲ.
ಎಸ್ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು, ಪಾರ್ಟಿನೂ ಎಲ್ಲ ಮುಗೀತು, ಅವಳಿಗೂ ಕೂಡ ಇಷ್ಟ ಆಯಿತು. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸಿಗ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಬರೇ.
Thank you.
Bye bye.
ಇಷ್ಟ ಆಯ್ತಾ ಅಡುಗೆದೆಲ್ಲ?
Yes,
ಇವಳ್ದು ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ಲು.
lots of love.
So ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ.
ಎಲ್ಲರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ.